ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ನಾವು ಶಿವಪುರಾಣದ ಕಥೆಯನ್ನ ನಾವು ಕೇಳ್ಕೊಂಡು ಬಂದ್ವಿ, ಹಾಗೆ ನೋಡಿ ಹೇಗೆ ಇವಾಗ ಪಾರ್ವತಿ ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ಅನೇಕ ವರ್ಷಗಳು ತಪಸ್ಸನ್ನ ಮಾಡುತ್ತೆ. ಯಾವಾಗ ಬಾಲ್ಯದಿಂದನೂ ಸಹ ಕುರಿತು ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ತಪಸ್ಸು ಮತ್ತೆ ತ್ಯಾಗ ಮತ್ತೆ ಶಿವನ ಮೇಲೆ ಬಹಳ ಆಂತರಿಕವಾದಂತಹ ನಿಸ್ವಾರ್ಥತೆಯ ಒಂದು ಭಾವನೆ, ಪ್ರೀತಿ ಅಷ್ಟೂ ಇರುತ್ತೆ. ಅಂದಾಗ ಯಾವಾಗ ಅವರ ತಂದೆ ತಾಯಿ ಇಡೀ ಜಗತ್ತು ಪಾರ್ವತಿಗೆ ಎದುರಾಗಿ ನಿಂತ್ಕೊಳ್ಳುತ್ತೆ. ಆದರೂ ಸಹ ಎಲ್ಲಿ ನೋಡಿದ್ರು ಸದಾ ಶಿವ ಶಿವ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಪಾರ್ವತಿ ಏನು ಮಾಡುತ್ತೆ, ತಪಸ್ಸನ್ನ ಮಾಡುತ್ತೆ. ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ತನ್ನ ಒಂದು ತಿನ್ನುವಂಥ ಆಹಾರ ಇರ್ಬೋದು ಎಲ್ಲವನ್ನ ತ್ಯಜಿಸುತ್ತೆ. ಆದ್ರೂ ಸಹ ಶಿವ ಏನ್ ಮಾಡಲ್ಲ, ತನ್ನ ಪತ್ನಿಯಾಗಿ ಸ್ವೀಕಾರ ಮಾಡಲ್ಲ. ಯಾಕೆಂದ್ರೆ ನೋಡಿ, ನಿಶ್ಚಯವನ್ನ ಚೆಕ್ ಮಾಡ್ಬೇಕಾಗತ್ತೆ. ಯಾವಾಗ ಪಾರ್ವತಿಯನ್ನ ಒಂದ್ ಸ್ವಲ್ಪ ನೋವಾದ ತಕ್ಷಣನೇ ಸರಿ ಅಂತ ಹೇಳಿ ತನ್ನವರನ್ನಾಗಿ ಮಾಡ್ಕೊಳ್ಳಲ್ಲ. ಬಹಳ ಒಂದು ಪರಿಸ್ಥಿತಿಗಳು, ಬಹಳ ಎಲ್ಲ ತಪಸ್ಸು, ಎಲ್ಲ ರೂಪದಲ್ಲೂ ಪರೀಕ್ಷೆ ಆಗಿದ ನಂತರ ಶಿವ ಏನ್ ಮಾಡ್ತಾರೆ, ಅವ್ರಿಗೆ ಏನಾದ್ರೂ ಪರಿಸ್ಥಿತಿ ಬಂದ್ರೆ ಹಿಂದೆ ಇರ್ತಾರೆ. ಆದ್ರೂ ಸಹ ಶಿವ ಏನ್ ಮಾಡ್ತಾರೆ, ಅವ್ರನ್ನ ಒಂದೊಂದು ಮಾತಿನಲ್ಲೂ ಸಹ ಅವ್ರನ್ನ ಪರೀಕ್ಷೆ ಮಾಡಿ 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 ಲಾಸ್ಟಿಗೆ ಆ ಪಾರ್ವತಿಯನ್ನ ತನ್ನವರನ್ನಾಗಿ ಮಾಡ್ಕೊಳ್ತಾರೆ. ಹಾಗೇನೆ ಇಲ್ಲೂ ಸಹ ನಮಗೂ ಸಹ ನಾವು ಬಾಬನ ಮಕ್ಕಳಾದ ನಂತರ ಬಾಬಾ ನಮ್ಮ ಹಿಂದೆ ಇದ್ದೇ ಇರ್ತಾರೆ. ಆದ್ರೆ ಪರಿಸ್ಥಿತಿ ಅನ್ನೋದು ಸದಾ ಬರ್ತಾ ಇರುತ್ತೆ. ಎಲ್ಲಿವರೆಗೂ ಬರ್ತಾ ಇರುತ್ತೆ ಅಂದ್ರೆ, ಎಲ್ಲಿವರೆಗೂ ನಾವು ಈ ಒಂದು ವೃತ್ತಿ ಲೋಕದಲ್ಲಿ ಮಾಡ್ಕೊಂಡಿರುವಂಥ ಅನೇಕ ಜನ್ಮಗಳ ಲೆಕ್ಕಾಚಾರ. ಹೇಗೆ ನೋಡಿ, ಪಾರ್ವತಿ ವೃತ್ತಿ ಲೋಕದಲ್ಲಿ ಜನ್ಮವನ್ನು ತಗೊಂಡಿರೋ ಕಾರಣ ಎಲ್ಲಿವರೆಗೂ ಅದರ ಅಂಶ ಎಲ್ಲಿವರೆಗೂ ಸಮಾಪ್ತಿ ಆಗಲ್ವ ಅಲ್ಲಿವರೆಗೂ ಶಿವ ತನ್ನ ಪತ್ನಿಯಾಗಿ ಸ್ವೀಕಾರ ಮಾಡಲ್ಲ. ಹಾಗೆ ನಮಗೂ ಸಹ ಇಲ್ಲಿ ಈ ಒಂದು ವೃತ್ತಿ ಲೋಕದ ಅಥವಾ ದೇಹಾಭಿಮಾನದ, ದೇಹದ ಸಂಬಂಧದ ಎಲ್ಲ ಅದರ ಅಂಶ ಇರೋವರೆಗೂ ಪರಿಸ್ಥಿತಿ ಅನ್ನೋದು ಬರ್ತಾನೆ ಇರುತ್ತೆ. ಬಾಬಾ ನಮ್ಮನ್ನ ರಕ್ಷಣೆ ಮಾಡ್ತಾರೆ, ಬಾಬಾ ನಮ್ಮ ಹಿಂದೆ ಇದ್ದೇ ಇರ್ತಾರೆ. ಆದ್ರೂ ಸಹ ಅದೆಲ್ಲವನ್ನ ಎಲ್ಲ ಹೋಗೋವರೆಗೂ ಬಾಬಾ ಏನ್ ಹೇಳ್ತಾರೆ, ಮಕ್ಕಳೇ ನನ್ನ ನೆನಪು ಮಾಡಿ, ದೇಹ, ದೇಹದ ಪ್ರಪಂಚ ಎಲ್ಲವನ್ನ ಮರೆತು ನೀವು ಹೇಗೆ ಬಂದಿದ್ರು ಅದೇ ಥರವಾಗಿ ಬರಬೇಕು. ಅದಕ್ಕೋಸ್ಕರ ತಪಸ್ ಮಾಡಿ, ತ್ಯಾಗ ಮಾಡಿ, ನನ್ನ ನೆನಪು ಮಾಡಿ ಅಂತ ಬಾಬರವರು ಪ್ರತಿದಿನ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಮಾತನ್ನ ನಾವು ಅರ್ಥ ಮಾಡ್ಕೊಂಡು ಏನ್ ಮಾಡ್ಬೇಕು, ಬಾಬರವ್ರನ್ನ ಇನ್ನೂ ಹೆಚ್ಚೆಚ್ಚು ಇನ್ನೂ ಹೆಚ್ಚೆಚ್ಚು ನಾವು ನೆನಪನ್ನ ಮಾಡ್ತಾ ಹೋಗ್ಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.